ಶ್ರೀಮಂತ ವ್ಯಕ್ತಿಗಳು ನಮ್ಮ ನಾಯಕರನ್ನಾಗಿ ಆಸಾತಿವಲ್ಲ ಅಲ್ಲಿ ನಾವು ತಪ್ಪಾಕತೀವಿ ಬಹಳಷ್ಟು ರೊಕ್ಕ ಮಾಡಿರ್ಬೇಕು ದೊಡ್ಡ ಬಂಗಲೆ ಒಳಗೆ ಕೂತಿರ್ಬೇಕು ಅವಂಗ ಓಟ್ ಆಗಿ ಆರಿಸ್ತಿರ್ತೀವಿ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಕತಿವಿ ತಾಮ್ರದ ದುಡ್ಡ ತಾಯಿ ಮಾತು ಕೆಡಿಸಿದ್ನೂ ಮಾತ್ಸಂಗಿಲ್ವಿ ಅಂತಾದ್ರ ಯಾವ ಒಬ್ಬ ನಮ್ ಜಾತಿ ಓಟ್ ಹಾಕಿದ್ರ ನಮ್ ನಮ್ ಸಲುವಾಗಿ ಬಾ ನಿಲ್ತುವ ಅನ್ಕೊತೀವಿ ಅಂದ್ರ ಅದ ನಮ್ ಅಷ್ಟೇ ನಮಗೂ ಬಹಳ ದೊಡ್ಡ ತಪ್ಪೈತಿ ಯಾಕಪ್ಪ ಅಂತಂದ್ರೆ ನಾವು ಈ ಶ್ರೀಮಂತ ವ್ಯಕ್ತಿಗಳು ನಮ್ಮ ನಾಯಕರನ್ನಾಗಿ ಅಸ್ಪಾತ್ವಲ್ಲ ಅಲ್ಲಿ ನಾವು ತಪ್ಪಾಕೀವಿ ನಮ್ಮ ಲೀಡರ್ ಇರಬೇಕಪ್ಪ ಅಂತಂದ್ರೆ ಬಹಳ ದೊಡ್ಡ ಶ್ರೀಮಂತ ಇರ್ಬೇಕು ಅಂತೀವಿ ಬಹಳಷ್ಟು ರೊಕ್ಕ ಮಾಡಿರ್ಬೇಕು ದೊಡ್ಡ ಬಂಗಾರಿ ಒಳಗೆ ಕೂತಿರ್ಬೇಕು ಅವನ್ ಊಟ ಹಾರಿಸ್ತಾ ಇರತೀವಿ ಈಗ ಒಂದ್ ರೀತಿ ಒಳಗ ಮಕ್ಕಳನ್ನ ಹಡಿಲಾರದು ಬಂಜಿ ಬಾನಿಂತ ಹೆಚ್ಚರ ಏನು ಬಾನಿಂತ ಮಾಡಿ ಬಾಯಿಯೊಳಗ ಬಂಗಾರ ಚಮಚ ಇಟ್ಟು ಮನುಷ್ಯ ರೈತರದ ಬಡವರದ ನೋಸ ಅರ್ಥ ಮಾಡಬೋದು ಬಂಗಾರ ಹೆಂಗ ಅರ್ಥ ಮಾಡ್ಕೋತ ನಾವ್ ಮಾಡಕೊಳ್ಳೋಕೆ ಸಾಧ್ಯನೇ ಇಲ್ಲ ಇನ್ನೊಂದ್ ಒಳಗೆ ನಾವು ಎಡವಾಗ್ತಿರೋದಪ್ಪ ಅಂತಂದ್ರ ನಾವು ಜಾತಿ ನೋಡಿ ರಾಜಕಾರಣಿಗಳಿಗೆ ಓಟ್ ಹಾಕತ್ತೀವಿ ಅಲ್ಲಿ ನಾವು ತಪ್ಪಾಕತ್ತೀವಿ ಇಲ್ಲಿ ಬಹಳಷ್ಟು ಜನ ಲಾಯರ್ಗಳು ಬಂದಿರಿ ವಕೀಲರ ನಿಮಗೂ ಗೊತ್ತಿ ಸಿವಿಲ್ ಕೋರ್ಟ್ಗಳು ಕೇಸ್ಗಳು ಯಾವ ನಡ್ದವಪ್ಪ ಅಂತಂದ್ರ ಈ ಹೊಲದ ಸಲುವಾಗಿ ಮನಿ ಸಲುವಾಗಿ ಆಸ್ತಿ ಸಲುವಾಗಿ ಕೇಸ್ ಹಾಕ್ತಾರೆ ಯಾರ ಇರ್ತಾರಂದ್ರ ಅನಂತರ ಇರ್ತಾರ ಬೇರೆದವ್ರ ಹಂಗಿಲ್ಲ ಅವ್ರೇನ್ ಬೇರೆ ಜಾತಿಯವ್ರ ಇರ್ತಾರೋ ಒಂದೇ ಜಾತಿಯವ್ ಇರ್ತಾರೋ ಒಂದೇ ಮನೆಯವ್ರು ಇರ್ತಾರೋ ಒಂದೇ ರಕ್ತ ಹಂಚ್ಕೊಂಡವರ್ತಾರ ರೊಕ್ಕ ಅಂತೇಳಿ ಅನ್ನ ತಮ್ಮನ ಮೇಲೆ ತಮ್ಮ ಅಣ್ಣನ ಮೇಲೆ ಕೆಲಸ ಹಾಕ್ತಾನ ತಾಮ್ರದ ದುಡ್ಡ ತಾಯಿ ಮಕ್ಕಳ ಕೆಡಿಸ್ ಮಾತ್ಸ್ಕೊಳ್ಳಿಲ್ವಿ ಯಾವ ಒಬ್ಬ ನಮ್ ಜಾತಿ ಅಂತ ಊಟ ಹಾಕಿದ್ರ ನಮ್ ನಮ್ ಸಲುವಾಗಿ ಬಂದ್ ನಿಲ್ತಾನುವ ಅನ್ಕೊಂತೀವಂದ್ರ ಅದ ನಮ್ ಹುಲ್ಸ್ತಾನ ಅಷ್ಟೇ ಮತ್ ನಾವ್ ಆರಿಸಂತ ಒಟ್ಟು ರಾಜಕಾರಣಿಗಳು ಫ್ಯಾಕ್ಟರಿ ಮಾಲಕರೇ ಇರೋದ್ರಿಂದ ಯಾರು ನಮ್ ಸಲುವಾಗಿ ಬಂದ್ ನಿಂದ್ರ